ಗೈಸ್, ನಾವೀಗ ಡಿಮಾರ್ಟಿಗೆ ಬಂದಿದ್ದೀವಿ.
Hundred bucks.
Hundred bucks this is ನೂರು ರೂಪಾಯಿ.
ಓ, ಡಬಲ್ ಸ್ಟ್ಯಾಂಡರ್ಡ್ಸ್ ಬೇಡ, ರುಪೀಸ್ ಅನ್ನೋ ಸರ್.
ನೀನು ಹೇಳಿದಲ್ಲ ಹಂಡ್ರೆಡ್ ಬಕ್ಸ್ ಅಂತ. ಗೈಸ್, ಏನೋ ಕೆಲಸ ಮಾಡೋಣ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ.
ಇಲ್ಲೇ ಚೆನ್ನಾಗಿತ್ತಲ್ಲ ರಿಲಯನ್ಸ್ಗೆ. ನಾವು ಸಿಂಗ್ರಿ ಥರ ರಿಲಯನ್ಸ್ಗೆ ಹೋಗ್ಬಿಟ್ಟು ಯೂಸ್.
ಇದು ಇದು ವರ್ಕ್ ಆಗುತ್ತಲ್ಲ ನಿಂದ್ರಲ್ಲಿ? ಇದು ವರ್ಕ್ ಆಗಲ್ಲ ಮಿಷಿನಲ್ಲಿ?
ಅದು ಬೇಸ್ ಏನಿದೆ ನೋಡು, ಅದು ವರ್ಕ್ ಆಗುತ್ತೆ.
ಬೇಸ್ ಈ ಥರ ಇದೆ. ಇದೇ ಸ್ಟ್ಯಾಂಡರ್ಡ್ ಆಗಿತ್ತು ಒಂದು ಸ್ವಲ್ಪ.
ಏನ್
ಗೈಸ್, ಏನಂತಂದ್ರೆ ಗ್ಲೌಸ್ ತಗೋಣ ಅಂತ ಬಂದಿದ್ದೀವಿ. ಮಾ ನಾನು ಬ್ಲೌಸ್ ಅಂತ ಹೇಳಿಲ್ಲ ಕಣಪ್ಪ, ಗ್ಲೌಸ್ ಅಂತಾನೆ ಹೇಳಿದ್ದು.
ಗ್ಲೌಸ್ ಅಲ್ಲಲ್ಲಿ gloves, hand gloves, kitchen gloves, kitchen
ಕಿಚ ಕಿಚನಲ್ಲಿ ಕ್ಲೀನ್ ಆಗಿರ್ಲಿ ಅನ್ನೋದಕ್ಕೋಸ್ಕರ ಇದು ಗ್ಲೌಸ್ನ ತಗೊಳ್ತಿದೀವಿ. ಯಾಕಂದ್ರೆ ನಾಳೆ ಬಿಸ್ನೆಸ್ ಏನಾದ್ರು ಮಾಡ್ತಿದೀವಲ್ಲ, ದೊಡ್ಡದಾಗಿ ಬಿಸ್ನೆಸ್, ದೊಡ್ಡ ಬಿಸ್ನೆಸ್ ಮಾಡ್ತಿದ್ದೀನಲ್ಲ, ಅದಕ್ಕೆ ಕ್ಲೀನ್ ಹೈಜೀನ್, ಹಂಗಾಗಿ ಗ್ಲೌಸ್ ತರಕ್ ಬಂದಿದ್ದೀವಿ.
ಕಾಲಿ ಕಿಚನ್ ಗ್ಲೌಸ್,
ಇಲ್ಲಿ ಗ್ಲೌಸ್ ಯಾವುದು ಕಾಣ್ತಾ ಇಲ್ಲ ಇಲ್ಲಿ.
kitchen gloves ಅನ್ನೋ ನನ್ನ ಮರ್ಯಾದೆ ಕರಿಬೇಡ. They are kitchen gloves, not gloves. ಹಾಂ,
ಹಾ, ನಾನು ಗ್ಲೌಸ್ ಅಂತಾನೆ ಹೇಳಿ. ಕಿಚನ್
ಸುಮ್ಮನೆ ರೆಸ್ಪೆಕ್ಟ್ ಮರ್ಯಾದೆ ಹಾಳು ಮಾಡ್ಬೇಡ ನೀನು. Call them kitchen gloves.
Video open ಮಾಡೋದು ಸಿಕ್ಕಾಬಿಟ್ಟೆ. ಇದೇನು ವಾಟರ್ ಬಾಟ್ಲು?
Like ನಾನು ಅಲ್ಲಿ ರಿಲಯನ್ಸ್ ಎತ್ಕೊಂಬಂದೆ ಮೆಟಲ್ದು. ಇದು ಚೆನ್ನಾಗಿತ್ತು ಸಿಪ್ಪರ್ ಟೈಪ್.
ಇದು ಚೆನ್ನಾಗಿತ್ತು ತಾನೆ? ಆದ್ರೆ ಇಲ್ಲಿ ನೋಡಿ, ಇದು ಇನ್ನೂ ಚೆನ್ನಾಗಿತ್ತೆ,
ನಾನು ಇಲ್ಲಿ ಬರ್ಬೋದಿತ್ತು. ಅಯ್ಯೋ ನನ್ನ ಕೇಪ್ರ ನನ್ನ ಮಗ ಹೇಳು.
ಚೆನ್ನಾಗಿತ್ತಾನೆ. ಗೈಸ್, ಇಲ್ಲಿ ನೋಡಿ, ಇವ್ನು ಒತ್ತಿದ್ರೆ ಹೆಂಗ್ ಹೋಗ್ತಾನೆ, ಒಂಥರ ಮಜಾ ಅನ್ನಿಸ್ತಾ ಅದನ್ನ ನೋಡಕ್ಕೆ. ಗ್ಲೌಸ್ ಯಾಕೋ ಸಿಗ್ತಾ ಇಲ್ಲ ಗೈಸ್, ಹುಡುಕ್ತಾ ಇದೀವಿ ಸಿಕ್ಕಾಬಿಟ್ಟೆ. ಯಾವುದೇ ರೀತಿ ನಮಗೆ ಗ್ಲೌಸ್ ಸಿಗ್ತಾ ಇಲ್ಲ ಇಲ್ಲಿ. ಬೇರೆ ಎಲ್ಲಿ ಹೋಗೋದು?
ಹುಡ್ಕೋಣ ಇರೋ, ನಾನು ನೋಡ್ತಾ ಇದೀನಿ ತಾನೆ.
ಅವ್ರಿಗೆ ಕೇಳಿದ್ರೆ ಗೊತ್ತಾಗುತ್ತಾನೆ.
ಹಲೋ,
ಗೈಸ್, ಈಗಷ್ಟೇ ಹೋಗಿ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ. ಇನ್ನೂ ಸ್ವಲ್ಪ ಕೆಲವೊಂದು ಐಟಮ್ ತರಬೇಕಾಗಿದೆ ಶಾಪಿಂದ. ಹಂಗಾಗಿ ಒಂದು ಸ್ವಲ್ಪ ಐಟಮ್ ಕ್ಯಾರಿ ಮಾಡ್ಕೊಂಡ್ ಬಂದಿದ್ವಿ. ಬ್ಯಾಕಿದ್ದನ್ನೆಲ್ಲ ಕ್ಯಾರಿ ಮಾಡೋಕೆ ಆಗಲಿಲ್ಲ, ಹಂಗಾಗಿ ಸ್ವಲ್ಪ ತಂದಿದ್ವಿ. ಇಲ್ಲಿ ನೋಡಿ, ಅದರಲ್ಲಿ ಮಂಡಕ್ಕಿ ತಂದು ಇಟ್ಕೊಬಿಟ್ಟಿದ್ದೀನಿ ನೋಡಿ. ಗೈಸ್, ಮಾಡ್ಬೇಕಂತ ಫಿಕ್ಸ್ ಆಗಿದ್ದೀನಿ, ಮಾಡೋದೆ. ಇವಿಷ್ಟು ತಂದಿದ್ದೀನಿ. ಟ್ವೆಂಟಿ ಲೀಟರ್ಸ್ ಸ್ಟಾರ್ಟಿಂಗ್ ಕಡಿಮೆ ಇರಲಿ ಅಂತೇಳಿ ಟ್ವೆಂಟಿ ಲೀಟರ್ಸ್ ತಗೊಬಂದಿದ್ದೀವಿ. ಟ್ವೆಂಟಿ ಲೀಟರ್ಸು ಮತ್ತೆ ಒಂದು ಸಿಕ್ಸ್ಟಿ ರುಪೀಸ್ ಖಾರ ತಂದಿದ್ದೀವಿ. ಅದಕ್ಕೆ ಇನ್ವೆಸ್ಟ್ ಮಾಡಿದ್ದು ನಮ್ಮ ಇವನು ಸುಮಂತ್ ಅರ್ಜುನ್, ಇವನು ಇನ್ವೆಸ್ಟ್ ಮಾಡಿದ್ದು. ಮತ್ತೆ ಏನಂತಾರೆ, ಈಗ ಊಟಕ್ಕೆ ಕೂತಿದ್ದೀವಿ ಗೈಸ್. ಊಟಕ್ಕೆ ಏನು ಮಾಡ್ಕೊಂಡಿದ್ದೀವಿ ನೋಡಿ ನಾವು, ಡಯಟ್ನ ಮೇಂಟೈನ್ ಮಾಡೋದಕ್ಕೋಸ್ಕರ ಇದು ಇದು ಇವನೇ ಮಾಡಿರೋದು. ಇದು ಚೆನ್ನಾಗಿದೆ ಗೈಸ್ ತಿನ್ನಕ್ಕೆ, ಬಟ್ ಇದೆಲ್ಲ ಸಾಲ್ಟ್ ಎಲ್ಲ ಚೆನ್ನಾಗಿ ಇದಕ್ಕೆ ಅಂಟಿದೆ, ಇದಕ್ಕೆ ಸ್ವಲ್ಪ ಕಮ್ಮಿ ಇದೆ. ಎಗ್ಗಿಗೆ ಸಾಲ್ಟೇ ಇಲ್ಲ, ಬಟಾಣಿಗೆ ಸಾಲ್ಟ್ ಇರಲ್ಲ. ಇದೇನ್ ಗೊತ್ತಾ, ಪ್ರಾಪರ್ ಆಗಿ ಮಾಡ್ತೀವಿ ಅನ್ನೋರಿಗೆ ಮಾತ್ರ ಸೂಟೇಬಲ್ ಆಗುತ್ತೆ. ಇಲ್ಲ ನಾನು ಸರಿಯಾಗಿ ಊಟ ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ರೆ ಅವ್ರಿಗೆ ಇದು ಸೂಟೇಬಲ್ ಆಗಲ್ಲ ಡಯಟ್. ಏನಂತೀಯ?
ನಾನೇ ಹೊಟ್ಟೆಗೆ ಅರೆ ಕಾಸಿನ ಮಜ್ಜಿಗೆ ಅಂತಾರಲ್ಲ, ಹಂಗಾಯ್ತು.
ಹ್ಞೂ, ಅರ್ಧಂಬರ್ಧ ತಿಂದಂಗೆ ಆಗುತ್ತೆ. ಮಧ್ಯಾಹ್ನ ಬೇಕಾದ್ರೆ ಸ್ವಲ್ಪ ರೈಸ್ ತಿಂತಿದ್ದೆ ಗೈಸ್, ರೈಸು ಸ್ವಲ್ಪ ಸಾಂಬಾರು ಅಷ್ಟು ಬಿಟ್ರೆ ಇನ್ನು ಬೆಳಿಗ್ಗೆ ಮತ್ತೆ ನೈಟ್ ಪೂರ್ತಿ ಪ್ಯೂರ್ ವೆಜಿಟೇಬಲ್ಸ್. ಬನ್ನಿ, ಇದನ್ನಿಷ್ಟು ಖಾಲಿ ಮಾಡ್ಬಿಡೋಣ first. All credits goes to Sumanth Arjun big.
ಏ ದಿನ
ವಿಡಿಯೋದಲ್ಲಿ ಗೈಸ್ ಬರೀ ಕೆಟ್ಟದಾಗ ಮಾತಾಡ್ತಾನೆ ಗೈಸ್, ಅದೇ ಬೇಜಾರು ಇವಂದು.
ಓ ನಾನೇ ನಾನೇ ಹೌದು.
ಸೊ ಈಗ ಲಂಚ್ ಇದನ್ನ ತಿನ್ಕೊಂಡು ನೈಟ್ ಗೈಸ್ ನೈಟ್ ಡಿನ್ನರ್ ತಿನ್ಕೊಬಿಟ್ಟು ಈಗ ಬೇಡ ಊಟ ತಿನ್ಕೊಂಡು ವಾಕ್ ಏನಾರು ಹೋಗೋ ಪ್ಲಾನ್ ಏನಿದೆಯಾ?
ಥೋ ಲವ್ ಊಟ ಅನ್ನ
ಹ್ಮ್
ಇವತ್ತು ಎದ್ದಿಗಿದೆ, ಹೆಚ್ಚಿಗೆ ನಡೆದು ಬಿಟ್ಟಿದ್ದೀನಿ.
ಹ್ಮ್ ಊಟ ಮಾಡಿ ಮಲ್ಕೊಬಿಡ್ತೀವಿ. ನಾನೀಗ ಸೇವ್ ಮಾರ್ಟಿಗೆ ಬಂದಿದ್ದೀನಿ ಗೈಸ್. ವೆಜ್ ಇದು ಕಡಲೆ ಬೀಜ ತೊಗೊಳ್ಬೇಕು, ಹಂಗಾಗಿ ಕಡಲೆ ಬೀಜ ತೊಗೊಂಡು ಇಲ್ಲಿಂದ ಜೂಟ್ ಆಗ್ಬಿಡೋಣ. ಒಂದು ಕಾಲು ಕೆ ಜಿ ಕಡಲೆ ಬೀಜ ತಗೊಳ್ಳೋಣ ಗೈಸ್. ಒಂದು ಕಾಲು ಕೆ ಜಿ ಕಡಲೆ ಬೀಜ ತಗೊಂಡು ಜೂಟ್.
ಗೈಸ್ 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 ಏನಂತಂದ್ರೆ ನಾನಿವತ್ತು ಚಿಕ್ಕಪೇಟೆಗೆ ಬಂದಿದ್ದೆ. ಚಿಕ್ಕಪೇಟೆಗೆ ಬಂದು ಏನೋ ಪರ್ಚೇಸ್ ಮಾಡೋಣ ಅಂತ ಬಂದ್ರೆ ನನಗಿಲ್ಲಿ ಶಾಕ್ ಆಗ್ತಿದೆ. ಶಾಕು ಏನಂತಾರೆ ಇಲ್ಲಿ ನೋಡಿ, ಏನ್ ಏನು ಐಟಮ್ಗಳು ಇಲ್ಲ ಗೈಸ್, ಎಲ್ಲ ಎತ್ತಂಗಡಿ ಮಾಡ್ಬಿಟ್ಟಿದ್ದಾರೆ. ಫುಲ್ಲು ಕಂಪ್ಲೀಟ್ಲಿ ಖಾಲಿ ಅನಿಸ್ತಿದೆ. ಮುಂಚೆ ಇದ್ದಿದ್ದು ವೈಬೇ ಈ ಜಾಗದಲ್ಲಿ ಇಲ್ಲ. ನಾನು ಏನೋ ಅನ್ಕೊಂಡು ಬಂದೆ, ಏನೋ ಒಂದ್ ಎರಡು ಮೂರು ಐಟಮ್ ಪರ್ಚೇಸ್ ಮಾಡ್ಬೇಕಂತ ಬಂದೆ. ಬಟ್ ಇಲ್ಲಿ ಬಂದಿದ ತಕ್ಷಣ ಗೊತ್ತಾಗ್ತದೆ ಇಲ್ಲಿ ಏನು ಇಲ್ಲ. ಎಲ್ಲ ಏನಾಯ್ತು ಏನೇನಂತ ಗೊತ್ತೇ ಆಗ್ತಿಲ್ಲ ಗೈಸ್. ಆ ಥರ ಐಟಮ್ಗಳೇ ಕಾಣ್ತಿಲ್ಲ ಎಲ್ಲ. ಏನು ಏನಾದ್ರು ಪ್ರಾಬ್ಲಮ್ ಆಗ್ಬಿಟ್ಟೆ ಎತ್ತಂಗಡಿ ಮಾಡ್ಬಿಟ್ರೆ ಏನು ಒಂಚೂರು ಐಡಿಯಾನೇ ಇಲ್ಲ. ನಾನು ಏನೋ ತಗೊಳ್ಬೇಕಾಯ್ತು, ಆ ರೀಸನಿಗೋಸ್ಕರ ಬಂದಿದ್ದೆ. ಬಟ್ ಇಲ್ಲಿ ತಗೊಳ್ಳೋ ಥರ ಏನೂ ಇಲ್ಲ, ಏನೂ ಇಲ್ಲ ಇಲ್ಲಿ ತಗೊಳ್ಳೋಕ್ಕೆ ಏನು ಅಂತಲ್ಲ. ಒಂದೆರಡು ಪಾತ್ರೆ ತಗೊಳ್ಬೇಕಂತ ಬಂದಿದ್ದೆ ಗೈಸ್, ಹೊಸದು. ಅದಕ್ಕೋಸ್ಕರ ಇಲ್ಲಿ ಕಡಿಮೆ ರೇಟ್ ಇರ್ತಾರೆ ಅಂತೇಳಿ ಬಂದಿದ್ದು. ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಚಿತ್ರ ವಿಚಿತ್ರ ತರ ಅನ್ನಿಸ್ತದೆ, ಏನು ಏನು ಇಲ್ಲ ಈ ಜಾಗದಲ್ಲಿ. ಇಲ್ಲಿ ನೋಡಿ ಕಂಪ್ಲೀಟ್ಲಿ ಜಾಗ ಪೂರ್ತಿ ಎಂಟಿ ಅನಿಸ್ತದೆ. ಮುಂಚೆ ಎಲ್ಲ ಕ್ರೌಡಿಂದ ನಡ್ದಾಡಕ್ಕೆ ಕಷ್ಟ ಆಗೋದು, ಬಟ್ ಇವಾಗ ಈ ಜಾಗ ನೋಡಿ ಕಂಪ್ಲೀಟ್ ಆಗಿ ಎಂಟಿ ಆಗ್ಬಿಟ್ಟಿದೆ. ಏನಕ್ಕೆ ಏನಕ್ಕೆ ಎತ್ತ ಏನು ಅಂತ ಒಂಚೂರು ನಂಗೆ ಐಡಿಯಾನೇ ಇಲ್ಲ. ಬನ್ನಿ ಯಾರನ್ನಾರು ಒಂದ್ಸರಿ ಕೇಳಿ ನೋಡೋಣ ಏನಕ್ಕೆ ಹಿಂಗಾಯ್ತು ಅಂತ. ಮಗ ಆರಾಮಿದ್ಯಾ?
ಹಾ.
ಆರಾಮಿದ್ಯಾ?
ಹೌದು.
ಏನಕ್ಕೆಲ್ಲ ಖಾಲಿ ಖಾಲಿ ಆಗಿದೆಯಲ್ಲ?
ಈ ವಾರಮ್ಮ ಈ ಸಿದ್ದರಾಮಯ್ಯ ಬರತ್ತೆ ಇಲ್ಲಿ.
ಇಲ್ಲಿಗೆ ಬರ್ತಾರಾ?
ಹಾವು.
ಅದಕ್ಕೆ ಖಾಲಿನಾ? ಹಾಂ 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 ನೆಕ್ಸ್ಟ್ ನೆಕ್ಸ್ಟ್ ವಾರದಿಂದ.
ನೆಕ್ಸ್ಟ್
ಇಲ್ಲ ಸರ್, ಬೆಳಗ್ಗೆ ಬಂದು ವ್ಯಾಪಾರ ಮಾಡ್ತಾರಲ್ಲ ನಾಲ್ಕು ಗಂಟೆಗೆ.
ಹಾಂ ಹಾಂ ಪೇಪರಾ? ಹಾಂ ಹಾಂ
ಹಾ, ವ್ಯಾಪಾರ ಮಾಡ್ತಾರಲ್ವಾ ನಾಲ್ಕು ಗಂಟೆಗೆ, ಅದಕ್ಕೆ ಇಲ್ಲಿ ಹಾಕಕ್ಕೆ ಕೊಡ್ತಾ ಇಲ್ಲ.
ಹಾಂ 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 ಹಾಂ
ಎಲ್ಲ ಮೊಬೈಲ್ಸ್ ಎಲ್ಲ ಸ್ನ್ಯಾಚ್ ಆಗ್ತಾ ಇದೆ ಅಲ್ಲಿ.
ಹಂಗಾಗಿ ಓಕೆ. ಸಿದ್ದರಾಮಯ್ಯ ಬರ್ತಾನೆ ಅಂತೇಳಿ ಈ ವಾರ ತೆಗ್ದಿಲ್ವಾ?
ಹಾ.
ಹಾಂ, Giri Life Digging subscribe ಆಗು. ಹಾಂ ಗೈಸ್, ಇದೇ ರೀಸನ್ನು ಈ ವೀಕು ಸಿದ್ದರಾಮಯ್ಯ ಅವರು ಬರ್ತಾರಂತೆ, ಆ ರೀಸನ್ನಿಗೋಸ್ಕರ ಇದೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ ಗೈಸ್. ಇಲ್ಲಿ ನೋಡಿ, ನಾವು ಅವ್ರನ್ನ ಇದು ಮಾಡೋದು, ಅವರಿಗೆ ಇದು ಓಟ್ ಹಾಕಿ ಅವ್ರನ್ನ ಬೆಳೆಸೋದು. ನಾವು ನೆಟ್ಟಿಗೆ ಓಡಾಡೋ ಥರ ಇರೋಲ್ಲ, ನಮ್ಗೆ ಏನು ಬೇಕು ಅದು ಪರ್ಚೇಸ್ ಮಾಡಕ್ಕೆ ಬರೋಕಲ್ಲ. ಅವ್ರು ಬರ್ತೀರ ಅಂದಿದ ತಕ್ಷಣ ನಮ್ಮ ಜಾಗ ನಾವು ಎತ್ತಂಗಡಿ ಮಾಡ್ಬೇಕು ಅನ್ನೋ ಪರಿಸ್ಥಿತಿಲಿ ಇದೆ. ನಮ್ಮ ಗೌರ್ಮೆಂಟ್ ಎಲ್ಲೋಗಿದೆ? ಗೌರ್ಮೆಂಟ್ ಅನ್ನೋದಕ್ಕಿಂತ ಗೈಸ್ ನಮ್ಮ ಜನಗಳು ಸರಿ ಇಲ್ಲ ಅಂತೇಳಿ, ಜನಗಳಂದ್ರೆ ನನ್ನನ್ನು ಸೇರಿ, ಅಂದ್ರೆ ಒಬ್ಬರ ಕೈಲಿ ಏನು ಮಾಡೋಕ್ಕಾಗಲ್ಲ, ಎಲ್ಲ ಒಟ್ಟುಗೂಡಿದ್ರೇ ಮಾಡೋಕ್ಕಾಗೋದು. ಯಾರೋ ಬರ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಪಾತ್ ಸಪ್ರೇಟಾಗಿ ಇದ್ರೆ ಒಂದೊಂದು ಅರ್ಥ, ಎಲ್ಲರಿಗೂ ತೊಂದರೆ. ಒಬ್ಬ ಬರೋದಕ್ಕೋಸ್ಕರ ಇಡೀ ಜಾಗನೇ ಬಂದ್ ಮಾಡೋದು, ಇಡೀ ಏರಿಯಾಗಳೇ ಬಂದ್ ಮಾಡಿ ಅವ್ರನ್ನ ಟ್ರಾಫಿಕ್ಕನ್ನು ಬಂದ್ ಮಾಡಿ ಓಡಾಡೋರಿಗೆಲ್ಲ ತೊಂದರೆ ಕೊಡ್ಕೊಂಡು ಮಾಡೋದು ಎಷ್ಟು ಸರಿ? ನನಗೆ ನಿಜವಾಗ್ಲೂ ಸರಿ ಅನ್ಸಲ್ಲ ಅದೆಲ್ಲ. ಇರಲಿ, ಅದೇನಾಗುತ್ತೋ ಆಗಲಿ. ಬಟ್ ಇಲ್ಲಿ ನೋಡಿ, ಇದೆಲ್ಲ ಎಂಟಿ ಸ್ಪೇಸು ಕಂಪ್ಲೀಟಾಗಿ. ಇಲ್ಲಿ ನೋಡಿ, ಇಲ್ಲೇ ಯಾರೋ ಒಂದೆರಡು ಬೋಟ್ ಅಂತ ಹಾಕೊಂಡಿದ್ದಾರೆ, ಅಷ್ಟು ಬಿಟ್ರೆ ವೇಸ್ಟ್ ಪಾತ್ರೆಗಳು ಬೇಕಾಗಿತ್ತಲ್ಲ, ಎಲ್ಲಿ ಅಂತ ತರೋದು? ಈಗ ಎಲ್ಲ ಎಂಟಿ ಆಗಿದ್ರೆ ಕಂಪ್ಲೀಟ್ಲಿ ಜಾಗ ಖಾಲಿ. ಇಲ್ಲಿ ಸೈಡ್ ಸೈಡಲ್ಲಿ ಏನೋ ಹಾಕೊಂಡಿದ್ದಾರೆ. ಬನ್ನಿ ಇವತ್ತು ಈ ಸೈಡಿಂದನೇ ತೋರಿಸ್ತೀನಿ. ಸೈಡ್ ಆ ರೂಟಲ್ಲಿ ಇದ್ದಿದ್ದು ಎಲ್ಲ ಈ ಸೈಡಿಗೆ ಹಾಕಿದ್ದಾರೆ. ಇಲ್ಲಿ ನೋಡಿ, ಬಟ್ಟೆಗಳು ಮಾರ್ತಿದ್ದಾರೆ. ಹ್ಮ್ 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 ಗೈಸ್, ಫೈನಲಿ ನಾನು ರೂಮಿಗೆ ಬಂದೆ. ಅಪ್ಪ, ಅಲ್ಲಿ ಹೋಗಿ ಓಡಾಡಿ ಸಿಕ್ಕಾಪಟ್ಟೆ ಸುಸ್ತಂತೂ ಸಿಕ್ಕಾಪಟ್ಟೆ ಆಗೋಗ್ಬಿಡ್ತು. ಒಂದು ನೀರು ಸಮೇತ ಕುಡಿಲಿಲ್ಲ ಗೈಸ್. ನಾನು ಅಲ್ಲಿ ಹೋಗಿದ್ದು ಏನಕ್ಕಂತ ಹೋಗಿದ್ದೆ ಗೊತ್ತಾ? ಸಂಡೇ ಬಜಾರಿಗೆ ನಾನು ಪಾತ್ರೆಗಳು ಎತ್ಕೊಬರೋಣ ಅಂತ ಹೋಗಿದ್ದೆ. ಒಂದೆರಡು ಪಾತ್ರೆ ಬೇಕಾಗಿತ್ತು, ಅದಕ್ಕೋಸ್ಕರ. ಹೊಸದು, ಯೂಸ್ಡ್ ಅಲ್ಲ, ಹೊಸದಿರುತ್ತೆ, ಸೆಲ್ ಮಾಡೋಕೆ ಇಟ್ಟಿರ್ತಾರಲ್ಲ, ಅದನ್ನ ತಗೊಬರಕ್ಕೆ ಹೋಗಿದೆ, ಕಡಿಮೆ ಇರುತ್ತಲ್ಲ ಅಂತೇಳಿ ಅಲ್ಲಿ ಹೋಗಿದ್ದೀನಿ. ಆ ಜಾಗದಲ್ಲಿ ಏನೂ ಇರಲಿಲ್ಲ. ಹಾಗಾಗಿ ನಾನು ಅಲ್ಲೇ ಏನಾರು ನಾನು ಸುಮ್ಮನೆ ಇಲ್ಲಿಂದ ಅಲ್ಲಿ ತನಕ ಹೋಗಿದ್ದು ವೇಸ್ಟ್ ಆಗುತ್ತಲ್ಲ, ನಂದು ಇದು ಮೆಟ್ರೋ ದುಡ್ಡೆಲ್ಲ ವೇಸ್ಟ್ ಆಗೋಗ್ಬಿಡುತ್ತೆ ಅಂತ ಅನಿಸ್ತು. ಹೋಗಿದ್ದು ಖರ್ಚೆಲ್ಲ ಎಕ್ಸ್ಪೆನ್ಸಿವ್ ಆಗುತ್ತೆ ಅಂತ ಅನ್ಕೊಬಿಟ್ಟು ನಾನು ಯಾಕೆ ನಾನು ಒಂದು ವ್ಯಾಪಾರ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲೇ ವ್ಯಾಪಾರ ಮಾಡಿಬಿಟ್ಟು ಎಲ್ಲ ಸಂಜೆ ತನಕ ಮುಗಿಸಿ ಈಗ ರೂಮಿಗೆ ಬಂದಿದ್ದೀನಿ. ಆ ವಿಡಿಯೋ ನಿಮಗೆ ನಾಳೆ ಹಾಕ್ತೀನಿ ಗೈಸ್. ಅದು ಸಖತ್ತಾಗಿದೆ ಆ್ಯಕ್ಚುಲಿ. ಸಿಕ್ಕಾಪಟ್ಟೆ ಟಫ್ ಆಯಿತು ಗೈಸ್ ಮಾಡೋಕ್ಕೆ. ಅಪ್ಪ, ತಲೆ ಕೆಟ್ಟೋಗ್ಬಿಡ್ತು ಅಂತ ಹೇಳ್ಕೊಳ್ಳಿ. Okay, hope for the best. ಇವತ್ತು ಚೆನ್ನಾಗಿ ಅನಿಸ್ತು ಎಕ್ಸ್ಪೀರಿಯನ್ಸು. ನಾಳೆ ವಿಡಿಯೋ ಬರುತ್ತೆ ನೋಡಿ, ಮಜಾ ಇದೆ. ಓಕೆ, ನಿಮ್ಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ. ಫುಲ್ ಸುಸ್ತಾಗಿ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ ಗೈಸ್, ಮಾತೇ ಬರ್ತಿಲ್ಲ, ತೊದಲಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಸಿಗ್ತೀನಿ, ಬಾಯ್.